ಫ್ರೆಂಡ್ಸ್, ದುಡಿಮೆಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಪ್ರಗತಿಪರ ಕೃಷಿಕರಾಗಿರುವಂಥ ರಮೇಶ್ ರವರ ಮನೆಗೆ ಬಂದಿದ್ದೇನೆ. ಇವರು ದೇಶಿ ತಳಿಯ ಹಸುಗಳ ಸಾಕಾಣಿಕೆಯಿಂದ ಪ್ರತಿದಿನ 1,500ರಿಂದ 2,000ದವರೆಗೆ ಅರ್ನಿಂಗನ್ನು ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಯಾವೆಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಕೃಷಿ ಮಾದರಿಯನ್ನು ಅಳವಡಿಸಿಕೊಂಡಿದ್ದಾರೆ, ಹಾಗೆ ಈ ಹಸು ಸಾಕಾಣಿಕೆಯನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಈ ಹಸು ಸಾಕಾಣಿಕೆಯಿಂದ ಆದಾಯವನ್ನು ಗಳಿಸ್ತಾ ಇದ್ದಾರೆ, ಈ ಎಲ್ಲದರ ಬಗ್ಗೆ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇದುವರೆಗೂ ನಮ್ಮ ಚಾನಲ್ಗೆ ನೀವು Subscribe ಆಗಿಲ್ಲ ಅಂತಂದರೆ ತಪ್ಪದೆ ಈಗಲೇ ನಮ್ಮ ಚಾನಲ್ಗೆ Subscribe ಮಾಡಿ. ಹಾಗೂ ಇನ್ನಷ್ಟು ಬಿಸ್ನೆಸ್ ಮಾಹಿತಿ ಹಾಗೆ ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿರುವಂಥ ಒಂದು ಮಾಹಿತಿ ಬೇಕು ಅಂತಂದರೆ ಈಗಲೇ ಎಸ್ I am interested ಅಂತ ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಬಹುದು. ಹೌದು ವೀಕ್ಷಕರೇ, ರಮೇಶ್ ರವರನ್ನ ಯಾಕೆ ಪ್ರಗತಿಪರ ಕೃಷಿಕ ಅಂತಾರೆ ಅಂತಂದರೆ, ಇವರು ಈ ಹಸು ಸಾಕಾಣಿಕೆಯ ಜೊತೆಗೆ ಕೃಷಿಯಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥದ್ದನ್ನು ನೋಡ್ಬೋದು ವೀಕ್ಷಕರೇ. ಕೃಷಿ ಸಾಕಾಣಿಕೆಯಲ್ಲಿ ಯಾವೆಲ್ಲ ರೀತಿಯಾಗಿರ್ತಕ್ಕಂಥ ಒಂದು ಬೆಳೆಯನ್ನು ಬೆಳೆದಿದ್ದಾರೆ ಅಂತಂದರೆ ಅಡಿಕೆ, ತೆಂಗು, ಬಾಳೆ, ಕಬ್ಬು, ಶುಂಠಿ ಹೀಗೆ ಮಿಶ್ರ ಬೇಸಾಯವನ್ನು ಮಾಡ್ತಾ ಇರುವಂಥದ್ದನ್ನು ನೋಡ್ಬೋದು. ಇದರಿಂದಲೂ ಕೂಡ ವಾರ್ಷಿಕವಾಗಿ 7ರಿಂದ 8 ಲಕ್ಷದವರೆಗೆ ಇಲ್ಲಿ ಸಂಪಾದನೆಯನ್ನು ಮಾಡ್ತಾ ಇರುವಂಥದ್ದು. ಇದು ವಾರ್ಷಿಕವಾಗಿ ಸಂಪಾದನೆ ಆದರೆ ಇವರು ಪ್ರತಿದಿನ 1,500ರಿಂದ 2,000ದವರೆಗೆ ದೇಸಿ ತಳಿ ಹಸುಗಳಿಂದ ಗಳಿಸ್ತಾ ಇರುವಂಥದ್ದು. ಪ್ರತಿದಿನ 30ರಿಂದ 50 ಲೀಟರ್ವರೆಗೆ ಹಾಲನ್ನು ಇಲ್ಲಿ ಮಾರಾಟ ಮಾಡ್ತಾ ಇರುವಂಥದ್ದನ್ನು ನೋಡ್ಬೋದು ವೀಕ್ಷಕರೇ. ಇವೆಲ್ಲವೂ ಕೂಡ ದೇಸಿ ತಳಿ ಹಸುಗಳು ಇರುವಂಥದ್ದು. 60ರಿಂದ 70 ಹಸುಗಳು ಇವರ ಹತ್ರ ಇರುವಂಥದ್ದು. ಸೊ ನೋಡ್ತಾ ಇರ್ಬೋದು ಯಾವೆಲ್ಲ ರೀತಿಯಾಗಿರ್ತಕ್ಕಂಥ ಹಸುಗಳು ಇರುವಂಥದ್ದು. ಒಂದೊಂದು ಒಂದೊಂದು ಸೂಪರಾಗಿ ಇರುವಂಥದ್ದನ್ನು ನೋಡ್ಬೋದು. ಯಾವ ರೀತಿ ಹಸುಗಳು ಎಷ್ಟು ಆ್ಯಕ್ಟಿವ್ ಆಗಿ ಇದ್ದಾವೆ, ಈ ಕರುಗಳನ್ನು ನೋಡ್ಬೋದು ಎಷ್ಟು ಚೆನ್ನಾಗಿರುವಂಥದ್ದು. ಇವುಗಳಿಗೆ ಹೆಚ್ಚು ಮೇಂಟೆನೆನ್ಸ್ ಕೂಡ ಆಗುವಂಥದ್ದಿಲ್ಲ, ಹೆಚ್ಚು ಮೇಂಟೆನೆನ್ಸ್ ಕೂಡ ಬೇಕಾಗಿಲ್ಲ. ಇವು ಹೀಗೆ ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಸ್ಥಳಾವಕಾಶದಲ್ಲಿ ಏನಿದೆ, ಜಮೀನಿದೆ, ಅಲ್ಲಿ ಇವು ಆರಾಮಾಗಿ ತಮ್ಮ ಮೇವನ್ನು ಇಲ್ಲಿ ತಿನ್ಕೊಂಡು ಬರ್ತಾ ಇರುವಂಥದ್ದು. ಸೊ ಇಷ್ಟು ಆ್ಯಕ್ಟಿವ್ ಆಗಿ ಇರುವಂಥದ್ದನ್ನು ನೋಡ್ತಾ ಇರ್ಬೋದು ವೀಕ್ಷಕರೇ. ನೀವು ಕೂಡ ಆರಾಮಾಗಿ ಇಂತಹ ದೇಸಿ ತಳಿಯ ಹಸುಗಳನ್ನು ನೀವು ಸಾಕಾಣಿಕೆ ಮಾಡಿ ಆರಾಮಾಗಿ ನೀವು ಕೂಡ ಆದಾಯವನ್ನು ಗಳಿಸ್ಬೋದು. ಸೊ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿ ಇವು ಮೇಯ್ತಾ ಇದ್ದಾವೆ. ಹಾಗೆ ಇವುಗಳನ್ನು ಯಾವ ರೀತಿ ಒಂದು ಸಾಕಾಣಿಕೆ ಮಾಡಲಾಗಿದೆ ಅನ್ನುವಂಥದ್ದು ನೋಡ್ತಾ ಇರ್ಬೋದು ವೀಕ್ಷಕರೇ. ನೋಡ್ತಾ ಇರ್ಬೋದು ಕರೆದ ತಕ್ಷಣ ಎಷ್ಟು ಆ್ಯಕ್ಟಿವ್ ಆಗಿ ಬರ್ತಾ ಇರುವಂಥದ್ದು. ಸೊ ಈ ರೀತಿ ಹಸುಗಳನ್ನು ಸಾಕಾಣಿಕೆ ಮಾಡಿದರೆ ನಿಮಗೆ ಮೇಂಟೆನೆನ್ಸ್ ಕೂಡ ತುಂಬ ಕಡಿಮೆ ಇರುತ್ತೆ, ಹಾಗೆ ಹೆಚ್ಚು ಹಾಲು ಕೂಡ ಕೊಡ್ತಾ ಇರುವಂಥದ್ದು. ಇದ್ರ ಜೊತೆಗೆ ಇವನ್ನ ಸಾಕಾಣಿಕೆ ಮಾಡಬೇಕಂತ ಹೆಚ್ಚು ಸ್ಥಳ ಬೇಕಾಗಿಲ್ಲ. ಒಂದು 58-60 ಅಡಿ ಏನು ಸುತ್ತಳತಿರುವಂಥ ಒಂದು ಕೊಟ್ಟಿಗೆ ಇದ್ದರೆ ಸಾಕು, ಆರಾಮಾಗಿ ಇವನ್ನ ಸಾಕಾಣಿಕೆ ಮಾಡ್ಬೋದು. ಹಾಗೆ ಕೊಟ್ಟಿಗೆ ಇಲ್ಲಾಂದರೂ ಕೂಡ ಔಟ್ಸೈಡಲ್ಲೂ ಕೂಡ ಇವನ್ನ ಏನು ಕಟ್ಟಿ ಸಾಕಾಣಿಕೆ ಮಾಡ್ಬೋದು ವೀಕ್ಷಕರೇ. ತಮ್ಮ ಮನೆ ಸುತ್ತಮುತ್ತಲೇ ಯಾವ ರೀತಿ ಮೇಯ್ಕೊಂಡು ಇವು ಮನೆಗೆ ಬರ್ತಾ ಇರುವಂಥದ್ದು ನೋಡ್ತಾ ಇರ್ಬೋದು ವೀಕ್ಷಕರೇ. ಸೊ ಇವುಗಳು ಏನು ಇಷ್ಟು ಒಂದು 50ರಿಂದ 60, 70 ಏನು ಹಸುಗಳಿದ್ದಾವೆ, ಇವುಗಳಿಂದ ಇವರು ಪ್ರತಿದಿನ 30ರಿಂದ 50 ಲೀಟರ್ವರೆಗೆ ಹಾಲನ್ನು ಸೇಲ್ ಮಾಡ್ತಾ ಇರುವಂಥದ್ದು. ಸೊ ಇದು ದಿನದ ಆದಾಯವನ್ನು ಯಾವ ರೀತಿ ಇವರು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಂದರೆ ತುಂಬಾ ಖುಷಿಯಾಗುತ್ತೆ ಇವರನ್ನು ನೋಡ್ತಾ ಇದ್ದರೆ. ಅದ್ರ ಜೊತೆಗೆ ಬಾಳೆ, ತೆಂಗು ಇವೆಲ್ಲವನ್ನೂ ಕೂಡ ಬೆಳೆದ್ಬಿಟ್ಟು ಇವರು ಆರ್ಥಿಕವಾಗಿ ಸದೃಢರಾಗಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಯಾವ ರೀತಿ ಒಂದು ಮೇಂಟೆನೆನ್ಸ್ ಮಾಡಿದ್ದಾರೆ ಈ ಹಸುಗಳನ್ನು ನೋಡ್ಬೋದು, ಎಷ್ಟು ಕ್ಲೀನಾಗಿದ್ದಾವೆ ಅವು ಕಾಲುಗಳು, ಕೊಂಬುಗಳು, ಹಾಗೆ ಅವ ಒಂದು ನೋಡ್ತಾ ಇರ್ಬೋದು ಯಾವ ರೀತಿ ಒಂದು ಕ್ಲೀನಾಗಿ ಇರುವಂಥದ್ದನ್ನು ನೋಡ್ಬೋದು. ನೀವು ಕೂಡ ಆರಾಮಾಗಿ ನಿಮ್ಮ ಒಂದು ಮನೆಯಲ್ಲೇ ಸಾಕಾಣಿಕೆ ಮಾಡ್ಬೋದು. ಯಾರೆಲ್ಲ ರೈತರಿದ್ರೆ ಇಂತಹ ಸಾಕ್ಬೋದು. ಈ ಥರ ಒಂದು ಪಶು ಸಾಕಾಣಿಕೆ ಮಾಡೋದರಿಂದಲೂ ಕೂಡ ನೀವು ಆರ್ಥಿಕವಾಗಿ ಸದೃಢರಾಗ್ಬೋದು ವೀಕ್ಷಕರೇ. ಅದ್ರ ಜೊತೆಗೆ ಕೃಷಿಯಲ್ಲೂ ಕೂಡ ಮಿಶ್ರ ಬೇಸಾಯವನ್ನು ಮಾಡಿದರೆ ಡೆಫಿನೆಟ್ಲಿ ನೀವು ಆರಾಮಾಗಿ ಸಕ್ಸಸ್ ಆಗ್ಬೋದು. ಯಾರಿಗೆಲ್ಲ ಈ ಒಂದು ದೇಶಿ ತಳಿ ಹಸುಗಳನ್ನು ಸಾಕಾಣಿಕೆ ಮಾಡಬೇಕು ಅಂತ ಅನಿಸ್ತಾ ಇದೆಯೋ ಅವರು ಖಂಡಿತವಾಗಿಯೂ ಈ ರೀತಿ ಸಾಕಾಣಿಕೆ ಮಾಡ್ಬೋದು. ಎಷ್ಟು ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾವೆ, ಆರಾಮಾಗಿ ಈ ಹಸುಗಳನ್ನು ಸಾಕಾಣಿಕೆ ಮಾಡಿ ಒಂದೊಳ್ಳೆ ಆದಾಯವನ್ನು ಗಳಿಸ್ತಾ ಇರುವಂಥದ್ದು. ಸೊ ಫ್ರೆಂಡ್ಸ್, ನೀವು ನಿಮ್ಮ ಹೊಲ ಗದ್ದೆಯಲ್ಲಿ ಈ ರೀತಿ ಹಸುಗಳನ್ನು ಸಾಕಾಣಿಕೆ ಮಾಡಿ ಆರಾಮಾಗಿ ಅರ್ನಿಂಗನ್ನು ಮಾಡ್ಬೋದು. ಇದು ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಅವರು ಕೂಡ ಇಂತಹ ಒಂದು ದೇಸಿ ತಳಿಯ ಹಸುಗಳನ್ನು ಉಳಿಸಿ ಹಾಗೆ ಅವುಗಳನ್ನು ಬೆಳೆಸಿ ಅದರಿಂದಲೂ ಕೂಡ ನೀವು ಆದಾಯವನ್ನು ಗಳಿಸಿ ಅಂತ ಹೇಳ್ತಾ ಮುಂದಿನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you for watching.